ಮಾತೆ.
ರಾಮಚಂದ್ರ, ದೀರ್ಘಾಯುಷ್ಮಾನ್ ಭವ. ರಾಮಚಂದ್ರ, ನೀನು ಮೊದಲ ಬಾರಿಗೆ ಏಕಾಂಗಿಯಾಗಿ ಯುದ್ಧಕ್ಕೆ ಹೋಗಿರುವೆಯಲ್ಲ ಎಂದು ಕ್ಷಣ ಕ್ಷಣವೂ ನಿನ್ನ ಬರುವಿಕೆಗಾಗಿಯೇ ಕಾಯುತ್ತಿದ್ದೆ. ಆದರೆ ನೀನು ಜಯಶಾಲಿಯಾಗಿಯೇ ಬರುವೆ ಎಂಬ ಆತ್ಮವಿಶ್ವಾಸ, ನಂಬಿಕೆ ನನಗಿತ್ತು ಕಂದ.
ತಾಯಿ, ತಮ್ಮಂತಹ ಸಾಧ್ವಿ ಶಿರೋಮಣಿಯ ಆಶೀರ್ವಾದ, ತಂದೆಯವರ ಹಾರೈಕೆ, ಸೋದರರ ಮತ್ತು ಬಂಧುಗಳ ಶುಭಾಶಯಗಳಿಂದ ನನಗೆ ಯುದ್ಧದಲ್ಲಿ ಸುಲಭವಾಗಿ ಜಯವೂ ಸಿಕ್ಕಿತು. ಅಯೋಧ್ಯೆಯನ್ನು ಮುತ್ತುವ ಅನ್ಯರಾಜರ ಸಂಚು ಬಹಳ ಬೇಗನೆ ವಿಫಲವಾಯಿತು. ಈಗ ಅಯೋಧ್ಯೆಯ ಪ್ರಜೆಗಳು ಯಾವ ಯುದ್ಧ ಭೀತಿಯೂ ಇಲ್ಲದೆ ನೆಮ್ಮದಿಯಿಂದಿರಬಹುದು.
ರಾಮಚಂದ್ರ, ನಿನ್ನ ದೂರದೃಷ್ಟಿ, ಪರಾಕ್ರಮ, ಪ್ರಜಾರಕ್ಷಣೆ ಇದೆಲ್ಲದರ ಬಗ್ಗೆ ನನಗೆ ಅಪಾರ ಹೆಮ್ಮೆ ಇದೆ. ಆದರೆ ನನಗಿಂತ ಹೆಮ್ಮೆ ಪಡುವ ಇನ್ನೊಂದು ಜೀವ ಈ ಅರಮನೆಯಲ್ಲಿದೆ ಎಂದು ನಿನಗೆ ತಿಳಿದಿದೆಯೇ?
ತಾಯಿ, ತಾವು ಸೀತೆಯ ಬಗ್ಗೆ ಮಾತನಾಡುತ್ತಿರುವಿರಾ?
ಹೌದು ರಾಮ, ನಾನು ಸೀತೆಯ ಬಗ್ಗೆಯೇ ಮಾತನಾಡುತ್ತಿರುವೆ. ಸೀತೆ ನಿನಗೆ ಸತಿಯಾಗಿ ಸಿಕ್ಕಿದ್ದು ಸಾರ್ಥಕವಾಯಿತು. ನೀನು ಯುದ್ಧಕ್ಕೆ ಹೋದಾಗಲಿಂದಲೂ ನಿನ್ನ ಜಯಕ್ಕಾಗಿ ದಿನ ವ್ರತ ಪೂಜೆಯೆಂದು ತನ್ನ ದೇಹವನ್ನು ದಂಡಿಸಿಕೊಳ್ಳುತ್ತಿದ್ದಾಳೆ. ಈಗ ಕೂಡ ದೇವರ ಪೂಜೆಗೆಂದು ಪುಷ್ಪಗಳನ್ನು ಸ್ವತಃ ತಾನೇ ತರಲು ಉದ್ಯಾನವನಕ್ಕೆ ಹೋಗಿದ್ದಾಳೆ. ನೀನು ಅವಳನ್ನು ಮೊದಲು ಹೋಗಿ ಕಾಣು.
ಆಗಲಿ ತಾಯಿ, ತಾವು ಹೇಳಿದಂತೆಯೇ ಮಾಡುತ್ತೇನೆ. ನಾನು ಅವಳನ್ನು ಕಾಣುತ್ತೇನೆ.